ಇಂದು ರಾಜ್ಯದಾದ್ಯಂತ Ksrtc ಸಿಬ್ಬಂದಿಗಳ ಮುಷ್ಕರದ ಹಿನ್ನೆಲೆಯಲ್ಲಿ ಹೈಕೋರ್ಟ್ ಆದೇಶದ ಬೆನ್ನಲ್ಲೇ ಸಾರಿಗೆ ನೌಕರರು ಮುಷ್ಕರವನ್ನ ಮುಂದುವರಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ವಿಜಯನಗರ ಜಿಲ್ಲೆಯಾದ್ಯಂತ ಬೆಳಿಗ್ಗೆಯಿಂದಲೇ ಬಸ್ಗಳ ಓಡಾಟ ಸಂಖ್ಯೆ ಇಳಿಕೆಯಾಗಿದ್ದು, 60%ನಷ್ಟು ಬಸ್ಗಳು ಮಾತ್ರ ನಾವು ಓಡಾಡಲಿಕ್ಕೆ ಅವಕಾಶ ಮಾಡಿದ್ದೇವೆ. ವಿಜಯನಗರ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಮಾತ್ರ ಬಸ್ಗಳ ಓಡಾಟ ಮಾಡ್ತಾ ಇವೆ. ಅಂತರ ಜಿಲ್ಲೆಗಳಿಗೆ ಯಾವುದೇ ಬಸ್ಗಳನ್ನು ಓಡಾಟ ನಡೆಸ್ತಾ ಇಲ್ಲ. ಸಿಬ್ಬಂದಿಗಳಿಗೆ ಕರ್ತವ್ಯಕ್ಕೆ ಹಾಜರಾಗಲು ಸಾರಿಗೆ ನಿಯಂತ್ರಣಾಧಿಕಾರಿ ತಿಮ್ಮಾರೆಡ್ಡಿಯವರು ಸೂಚನೆಯನ್ನು ನೀಡಿದ್ದಾರೆ. ಕೆಲ ನೌಕರರು ಕರ್ತವ್ಯಕ್ಕೆ ಹಾಜರು ಆಗಿದ್ದು, ಉಳಿದ ನೌಕರರು ಮುಷ್ಕರಕ್ಕೆ ಸಾಥನ ನೀಡಿದ್ದಾರೆ. ಆರ್ಟಿಒ ಅಧಿಕಾರಿಗಳ ಜೊತೆ ಮಾತನಾಡಿದ ಖಾಸಗಿ ಬಸ್ಗಳ ವ್ಯವಸ್ಥೆ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಲಾಗಿದ್ದು, ಪ್ರಯಾಣಿಕರಿಗೆ ಯಾವುದೇ ತೊಂದರೆ ಆಗದಂತೆ ಸಾರಿಗೆ ಅಧಿಕಾರಿಗಳ ಎಲ್ಲ ರೀತಿಯ ಸಿದ್ಧತೆ ಮುಂದುವರೆದಿದೆ. ಸಾರಿಗೆ ನೌಕರರು ಮುಷ್ಕರವನ್ನು ಆರಂಭಿಸಿರುವ ಹಿನ್ನೆಲೆಯಲ್ಲಿ ಎಸ್ಪಿ ಅರುಣಾಂಶು ಗಿರಿ ವಿಜಯನಗರದಲ್ಲಿ ಹೇಳಿಕೆಯೊಂದನ್ನು ನೀಡಿದ್ದಾರೆ. ಈಗಾಗಲೇ ಡಿಪೋಗಳ ಎಂಡಿ ಮತ್ತು ಮ್ಯಾನೇಜರ್ ಜೊತೆ ನಾನು ಮಾತನಾಡಿದ್ದೇನೆ. ವಿಜಯನಗರ ಜಿಲ್ಲೆಯಾದ್ಯಂತ ಪೊಲೀಸ್ ಬಂದೋಬಸ್ತ್ ಮಾಡಿಕೊಂಡಿವೆ. ಅಷ್ಟೇ ಅಲ್ಲದೆ ಜಿಲ್ಲೆಯ 5 ತಾಲೂಕು ಡಿಪೋಗಳಲ್ಲಿ ಪೊಲೀಸ್ ಬಂದೋಬಸ್ತ್ ನಿಯೋಜನೆಗೆ ಮುಂದಾಗಿದ್ದೇವೆ. ಹೊಸಪೇಟೆ, ಕೂಡ್ಲಿಗಿ ಮತ್ತು ಹಡಗಲಿ ಸೇರಿದಂತೆ ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ 5 ಡಿಪೋ ಬಳಿ ಬಂದೋಬಸ್ತನ್ನು ನಿಯೋಜನೆ ಮಾಡಲಾಗಿದ್ದು, ಜಿಲ್ಲೆಯ ಹೊರವಲಯದ ಹೈವೇಗಳ ರಸ್ತೆಯಲ್ಲಿ ಪೊಲೀಸರು ನಿಯೋಜನೆಯನ್ನು ಈಗಾಗಲೇ ನಾವು ಮಾಡಿದ್ದೇವೆ. ಬಸ್ಗಳ ತಡೆಯುವುದು ಹಾಗೂ ಅದರ ಮೇಲೆ ಕಲ್ಲು ತೂರಾಟ ಮಾಡುವುದು, ರಸ್ತೆಯಲ್ಲಿ ಟೈರ್ಗೆ ಬೆಂಕಿ ಹಚ್ಚುವುದು ಇವೆಲ್ಲ ಮಾಡಲಿಕ್ಕೆ ನಾವು ಅವಕಾಶ ಮಾಡಿಕೊಡುವುದಿಲ್ಲ. ಕಾನೂನು ಸುವ್ಯವಸ್ಥೆಗೆ ಯಾರೇ ಧಕ್ಕೆ ಮಾಡಿದರೂ ಕೂಡ ಅವರ ಮೇಲೆ ಕಟ್ಟುನಿಟ್ಟಿನ ಸೂಕ್ತವಾದಂತಹ ಕಾನೂನು ಕ್ರಮ ಜರುಗಿಸುತ್ತೇವೆ. ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸರು ಈಗಾಗಲೇ ಮುನ್ನೆಚ್ಚರಿಕೆ ಕ್ರಮಗಳನ್ನು ಮಾಡಿಕೊಂಡಿದ್ದೇವೆ ಎಂದು ಎಸ್ಪಿ ಅವರು ಮಾಹಿತಿಯನ್ನು ವಿಜಯನಗರದಲ್ಲಿ ನೀಡಿದ್ದಾರೆ.
ಎಲ್ಲ ಬಸ್ಸಲ್ಲಿ ಹೋಗುವ ಕಸ್ಟಮರ್ಸ್ಗೆ ಏನೂ ತೊಂದರೆ ಆಗದಂಗೆ ನಾವು ಒಂದು ಸುಗಮವಾಗಿ ಒಂದು ಸುವ್ಯವಸ್ಥೆಯಿಂದ ನಾಳೆ ಪ್ರಾಪರಾಗಿ ನಾವು ಬಂದೋಬಸ್ತ್ ಮಾಡೋಣ ಅಂತ ಎಲ್ಲರಿಗೂ ಅಪೀಲ್ ಮಾಡ್ತಿದ್ದೆ. ಧನ್ಯವಾದಗಳು. ಸೊ ಎಲ್ಲ ಪಬ್ಲಿಕ್ ನಿರ್ಭಯದಿಂದ ಬಸ್ಸಲ್ಲಿ ಪ್ರಯಾಣ ಮಾಡಿರಿ ಹಾಗೂ ನಮ್ಮ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ನಿಮ್ಮ ಜೊತೆ ಏನೇನು ಸಹಕಾರ ಮಾಡಬೇಕು ನಿರ್ಭಯದಿಂದ ಸಂಚಾರ ಮಾಡೋಕ್ಕೆ, ಅದೆಲ್ಲ ವ್ಯವಸ್ಥೆಯನ್ನು ನಾವು ಕೂಡ ಮಾಡಿದ್ದೇವೆ. ಆ್ಯಂಡ್ ಕೆಲವು KsrtC ಅವರು ಕೂಡ ಅಡಿಷನಲ್ ಆಗಿ ಬಸ್ಸಸ್ನ ಡೆಪ್ಲಾಯ್ ಮಾಡ್ತಾ ಇದ್ದಾರೆ ಅಂತ ನಮಗೆ ಹೇಳಿದ್ದಾರೆ. ಸೊ ಡಿಪೆಂಡಿಂಗ್ ಆನ್ ಇವತ್ತಿನ ಮೀಟಿಂಗ್ದು ಪ್ರೊಸೀಡಿಂಗ್ಸ್ ಪ್ರಕಾರ ಅವರು ಡಿಸಿಷನ್ ತೊಗೊಳ್ತಾರೆ. ಸೊ ಯಾವುದೇ ಪಬ್ಲಿಕ್ ಏನೂ ಹೆದರ್ಕೊಳ್ಳೋದು ಬೇಡ. ಆ್ಯಂಡ್ ಪೊಲೀಸ್ ಅಧಿಕಾರಿ ಹಾಗೂ ಸಿಬ್ಬಂದಿ.